Hi friends, welcome to AnuRam YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಂದು ಟ್ರಾವೆಲಿಂಗ್ ಮಾಡ್ತಿರೋ ವಿಡಿಯೋ. ಎಲ್ಲಿಗೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಗೆಸ್ ಮಾಡಿರ್ಬೋದು. ಈ ರೋಡ್ ವೇ ನೋಡ್ತಾ ಎಸ್ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಎಲ್ಲ ಫ್ಯಾಮಿಲಿನೂ ಹೋಗೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಹೋಗ್ಬೇಕಂತ ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ ಹಿಂದೆಯೇ. ಸಡನ್ನಾಗಿ ಅಂದ್ಕೊಂಡ ತಕ್ಷಣ ಎಸ್ ಹೋಗೋಣ ಅಂತ ಅಂದ್ಕೊಂಡು ಎಲ್ಲ ಹೊರಟ್ವಿ. ಸೊ ಇನ್ನು ಕಾರ್ತಿಕ ಮಾಸದಲ್ಲಂತೂ ಚಾಮುಂಡಿ ಬೆಟ್ಟ ಇನ್ನೂ ತುಂಬಾ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸ ಅಂತ ಅಲ್ಲ, ಎಲ್ಲ ಟೈಮಲ್ಲೂ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಜನ ಅಂತೂ ತುಂಬ ಜನ ಬರ್ತಾನೆ ಇರ್ತಾರೆ. ಎಲ್ಲೋ ರೇರು ಕ್ರೌಡ್ ಇಲ್ಲ ಅಂತ ಹೇಳೋದು. ಸೊ ನಾವು ಕಾರ್ ಪಾರ್ಕ್ ಮಾಡಿ ಅಲ್ಲೇ ಸ್ಟೆಪ್ ಹತ್ತಿ ಬರೋ ವೇನಲ್ಲೇ ಎಂಟರ್ ಆದ್ವಿ. ಇನ್ನು ದರ್ಶನಕ್ಕೆ ಅಂತ ಹೋಗೋಣ ಅಂತ ಹೇಳಿದ್ರೆ ದರ್ಶನ ಅಂತೂ ಟಿಕೆಟ್ ತೊಗೊಂಡು ಹೋಗೋ ವೇಲೂ ಕೂಡ ತುಂಬಾ ಕ್ರೌಡ್ ಇತ್ತು. ನಾವು ಮೂವ್ ಆಗಿ ಮೂವ್ ಆಗಿ ಹೋಗ್ತಾಯಿದ್ವಿ. ನಾವು ಹೋಗಿದ್ದು ನೆಕ್ಸ್ಟ್ ನೆಕ್ಸ್ಟ್ ಏನು ಜನ ಅಂತೂ ತುಂಬಾ ಕ್ರೌಡ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ತಾಯಿನ ಕಣ್ ತುಂಬ್ಕೊಳ್ಳೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ರೀತಿಲಿ ದರ್ಶನ ಆಯಿತು. ಇನ್ನು ಅದೇ ರೋಡಲ್ಲಿ ನಾವು ರಿಟರ್ನ್ ಆಗಬೇಕಾದ್ರೆ ಕೆಲವೊಂದು ಥಿಂಗ್ಸನ್ನು ತೊಗೊಳ್ಳೋಣ ಅಂತ ಹೇಳಿ ನಾನು ಕೆಲವೊಂದು ಥಿಂಗ್ಸನ್ನು ಪರ್ಚೇಸ್ ಮಾಡಿಕೊಂಡೆ. ಇನ್ನು ಬೆಟ್ಟದಿಂದ ವಾಪಸ್ ಹೋಗಬೇಕಾದ್ರೆ ಇನ್ನು ವ್ಯೂ ಪಾಯಿಂಟು ಇನ್ನು ವ್ಯೂ ಪಾಯಿಂಟ್ ಅಂತೂ ಹೇಳೋದೇ ಬೇಡ. ಇನ್ನು ನೈಟ್ ಟೈಮಲ್ಲಂತೂ ಇಡೀ ಮೈಸೂರು ಎಂಟೈರ್ ಸಿಟಿನ ನೋಡೋಕ್ಕೆ ಚೆಂದ ಅಂತಲೇ ಹೇಳ್ಬೋದು. ಆ ಲೈಟಿಂಗ್ಸಲ್ಲಿರ್ಬೋದು ಎಲ್ಲವೂ. ಇನ್ನು ನಾವು ಸ್ವಲ್ಪ ಅಲ್ಲಿ ನಿಂತ್ಕೊಂಡು ಕೆಲವೊಂದು ವೀಡಿಯೋಸ್ ಮಾಡಿಕೊಂಡು ಇಡೀ ಎಂಟೈರ್ ಮೈಸೂರು ಸಿಟಿನ ನೋಡಿದ್ದಾಯಿತು. ಇನ್ನು ನೆಕ್ಸ್ಟ್ ಅಂತ ಹೇಳಿದ್ರೆ ನೀನು ನಂಜನಗೂಡು ಹೋಗಬೇಕಾದ್ರೆ ರೈಟ್ ಸೈಡು ಒಂದು ದೇವಸ್ಥಾನ ಸಿಗುತ್ತೆ. ತುಂಬ ಟೈಮ್ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡು ಆ ಕಡೆಯಿಂದ ಬರೋಷ್ಟರಲ್ಲಿ ಕ್ಲೋಸ್ ಆಗಿಬಿಡ್ತಾಯಿತ್ತು. ಇಲ್ಲಿ ಕರ್ಕೊಂಡು ಹೋಗ್ಬೇಕಂತ ಹೇಳೋದು ಅಣ್ಣಂದು ತುಂಬ ದಿನದ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಆ ವೇಲಿ ಬಂದಾಗಲೆಲ್ಲ ಇಲ್ಲಿಗೆ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಹೇಳ್ತಾ ಇದ್ದ. ಅಲ್ಲಿ ಸುಖವನ ಮತ್ತು ಕಾರ್ಯಸಿದ್ಧಿ ವಿನಾಯಕ ದೇವಸ್ಥಾನ, ಸಾರಿ ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನ ಇದೆ. ಇಲ್ಲಿ ಸುಖವನದಲ್ಲಂತೂ ಏನು ಬರ್ಡ್ಸ್ ಇರೋದು ಅಂತ ಬರ್ಡ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ಒಂದು ನೂರಕ್ಕಿಂತ ಅಷ್ಟು ಬೇರೆ ಟೈಪ್ಸ್ ಆಫ್ ಬರ್ಡ್ಸ್ ಇರುತ್ತೆ ಅಂತ ಅಣ್ಣ ಹೇಳ್ತಿದ್ದ. ಬಟ್ ನಮ್ಮ ನಮ್ಮ ಏನು ಅದೃಷ್ಟಕ್ಕೆ ಅದು ಕ್ಲೋಸ್ ಆಗಿತ್ತು. Because ಅಲ್ಲೆಲ್ಲ ಒಳಗಡೆ ಕನ್ಸ್ಟ್ರಕ್ಷನ್ಸ್ ನಡೀತಿತ್ತಂತೆ, ಯಾರನ್ನು ಅಲೋ ಮಾಡ್ತಾ ಇರಲಿಲ್ಲ, ಫುಲ್ ಕ್ಲೋಸ್ ಮಾಡಿದರು. ಇನ್ನು ಹೊರಗಡೆ ಒಂದು ಮೂರು ಪ್ಯಾರೆಟ್ಗಳನ್ನ ಇಟ್ಕೊಂಡು ಗಿಳಿಗಳನ್ನ, ಬರ್ಡ್ಸ್ನ ಅದನ್ನು ಡಿಸ್ಪ್ಲೇಗೆ ಇಟ್ಟಿದ್ರು. ಜನ ಬಂದು ಇಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗೋರಿಗೆ ಈಸಿಯಾಗಿ ವ್ಯೂ ಆಗುತ್ತೆ ಅಂತ ಹೇಳಿ. ಇನ್ನು ಅಲ್ಲೆಲ್ಲ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಎಲ್ಲ ತೊಗೊಳಕ್ಕೆ ಅಲೋ ಇಡ್ತಾ ಇರಲಿಲ್ಲ. ಇನ್ನು ನಾನು ಅದನ್ನು ನೋಡೋಕ್ಕೇ ಚೆಂದ ಅಂತ ಹೇಳ್ಬೋದು. ಅದನ್ನು ನೋಡಿಕೊಂಡು ಇನ್ನು ಕಾರ್ಯ ಸಿದ್ಧಿ ಹನುಮಾನ್ ದೇವಸ್ಥಾನಕ್ಕೆ ಎಂಟರ್ ಆದ್ವಿ. ಅಲ್ಲಂತೂ ಹನುಮಾನ್ ದೇವಸ್ಥಾನದಲ್ಲಂತೂ ತಂದೆ ಹ ಏನು ಆಂಜನೇಯನ ನೋಡಿ ಕಣ್ ತುಂಬ್ಕೊಳ್ಳೋಕ್ಕೆ ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಇನ್ನು ಒಳಗಡೆ ಪಾತಾಳ ಹನುಮಂತರಾಯ ಇರುತ್ತೆ, ಅದಕ್ಕೂ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ತುಂಬ ಒಳ್ಳೆಯ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಇಲ್ಲೇನಾದರೂ ಹರಕೆ ಕಟ್ಟೋದಿದ್ದರೆ ಕಾಯಿ ತಗೊಂಡು ಹರಕೆ ಕಟ್ಟಿ ಅವರ ಏನು ಕಾರ್ಯ ನೆರವೇರಿದ ಮೇಲೆ ಬಂದು ಹರಕೆ ತೀರಿಸೋದು ಆಗಿರ್ಬೋದು ಎಲ್ಲ ಇತ್ತು. ಇನ್ನು ಲೈಟಾಗಿ ಜ್ಯೂಸ್ ಕುಡ್ಕೊಂಡು ಇನ್ನು ಅಲ್ಲಿಂದ ಮನೆಗೆ ಹೊರಟ್ವಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಈ ಸಣ್ಣ ವೀಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my video.